Hi, hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದ್ದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಇವತ್ತು ನೋಡ್ರಿ, ನಾನು ನನ್ನ pregnancyjourney ಒಳಗಿಂದ ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಅಂತ ಹೇಳ್ಬೋದು. 9 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡ್ರಿ ಇದು. ನಾನು ಡೆಲಿವರಿ ಆಗೋಕ್ಕಿಂತ ಮುಂಚೆನೇ ವಿಡಿಯೋನ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ಬೇಕಂತ ಹೇಳಿ, ಆದರೆ ಆಗಲಿಲ್ಲ. ಹಾಗಾಗಿ ಇವಾಗ ಡೆಲಿವರಿ ಆದಮೇಲೆ ನಾನು ಇದನ್ನು ಶೇರ್ ಮಾಡಕತ್ತೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ನನಗೆ ಆ ರಿಪೋರ್ಟನ್ನು ಶೇರ್ ಮಾಡಿರಿ ಅಂತಂದರು. ಹಾಗಾಗಿ ಇವಾಗ ನಾನು ಶೇರ್ ಮಾಡಕತ್ತೀನಿ ನೋಡ್ರಿ. ಇವಾಗ ನನಗೆ ನಾನು ವಿಡಿಯೋ ಮಾಡಿದಾಗ ನನಗೆ 9 ಮಂತ್ಸ್ ಇತ್ತು ನೋಡಿರಿ. 9 ಮಂತ್ಸು ಮುಗಿತಾ ಬಂದಿತ್ತು. ಅಂದ್ರೆ 21ನೇ ತಾರೀಕು ನೋಡಿರಿ ನಾನು ಹಾಸ್ಪಿಟ್ಲ್ಗೆ ಹೋಗಿದ್ದು, ಮೇ ಒಳಗೆ ಹೋಗಿದ್ದೆ ನಾನು. ಆವಾಗ ನನಗೆ ಸ್ಕ್ಯಾನಿಂಗನ್ನು ಮಾಡಿದರು. ನಂದು LMP date ಬಂದು 15/9/2023 ಇತ್ತು. ಅದ್ರ ಪ್ರಕಾರ ನೋಡಿರಿ, ನನಗೆ ಇವಾಗ 35 ವೀಕ್ 4 ಡೇಸ್ ಆಗಿತ್ತು. ಮತ್ತು EDD date ನೋಡಿರಿ, ಡೆಲಿವರಿ ಡೇಟ್ ಬಂದು ನನಗೆ 21 ಜೂನ್ ಅಂತ ಕೊಟ್ಟಿದ್ದರು. ಡಾಕ್ಟರ್ ನೋಡ್ರಿ ಮೊದಲೇ ಹೇಳಿದ್ರು ನನಗೆ, ಈ ಸಲ ನಿನಗೆ ಬೇಗನೆ ಡೆಲಿವರಿ ಆಗುತ್ತಂತ ಹೇಳಿದರು, ಯಾಕಂದ್ರೆ ಕೊಟ್ಟಿರೋ ಡೇಟ್ಕಿನ. ಆದರೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ನೋಡಿರಿ, ಫುಲ್ ಚೇಂಜ್ ಅಂದ್ರೆ ಚೇಂಜ್ ಬಂದುಬಿಡ್ತು, 21 ಬಂದುಬಿಡ್ತು. ಯಪ್ಪ, ಇನ್ನೂ ಇಷ್ಟು ಲೇಟ್ ಆಯಿತಾ ಅಂಥೇಳಿ ನಾನು ಅಂದ್ಕೊಂಡೆ. ಯಾಕಂದ್ರೆ ನನ್ನ ಜೊತೆ ಡೆಲಿವರಿ ಆದವ್ರು ಎಲ್ಲರೂ ಕೂಡ ಡೆಲಿವರಿ ಆಗ್ತಾಯಿತ್ತು. ನನ್ನ ಜೊತೆ ಪ್ರೆಗ್ನೆಂಟ್ ಇದ್ದವ್ರು ಕೂಡ ಬೇಗನೆ ಡೆಲಿವರಿ ಆಗ್ತಾಯಿತ್ತು. ಅಂದರೆ ಅವ್ರಿಗೆ ಡೇಟ್ ಕೊಟ್ಟಿರೋಕ್ಕಿಂತ ಮುಂಚೆನೇ ಆಗ್ತಾಯಿತ್ತು. ನನಗೆ ಆಗ್ತಾಯಿಲ್ಲಲ್ಲ, ಆಗ್ತಾಯಿಲ್ಲಲ್ಲ ಅಂಥೇಳಿ ನನಗೊಂದು ರೀತಿ ಬೇಜಾರಿತ್ತು. ಇಲ್ಲಿ ನೋಡಿರಿ, 9 ಮಂತ್ಸ್ ಸ್ಕ್ಯಾನಿಂಗ್ ಒಳಗೆ ನಂದು ಬೇಬಿ ವೇಟ್ ಬಂದುಬಿಟ್ಟು 2.5 kg ಅದ ನೋಡಿರಿ. ಅಂದ್ರೆ 2517 ಗ್ರಾಮ್ ನೋಡಿರಿ. ಅಂದ್ರೆ 2 kg 500 gram ಮೇಲೆ ಐತೆ ನೋಡಿರಿ. ಪ್ಲಸ್ ಆರ್ 367 ಅಂತ ಐತಿ. ಇನ್ನೂ ಟೈಮ್ ಐತಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಗೇನ್ ಆಗುತ್ತೆ ಅಂತ ಹೇಳಿದರು. ಎಲ್ಲ ಕೂಡ ನಾರ್ಮಲ್ ಇತ್ತು ನೋಡಿರಿ. ನೋಡಾತಿರಲ್ಲ ಇಲ್ಲಿ, BPD 8.80 centimetre ಇತ್ತು. ಮತ್ತು HC 29.722 centimetre ಇತ್ತು. ಮತ್ತು AC ನೋಡಿರಿ 31.21 ಸೆಂಟಿಮೀಟ್ರ್ ಇತ್ತು. FL 6.73 ಇತ್ತು ನೋಡಿರಿ. ಎಲ್ಲ ಕೂಡ ನಾರ್ಮಲ್ ಇತ್ತು. ಮತ್ತು PH fetal heart rate ನೋಡಿರಿ, ನಂದು 149 ಇತ್ತು. ನೋಡಕತ್ತಿರಲ್ಲಿ ಎಲ್ಲಾದರೂ ಕೂಡ ಸೇಮ್ ಐತಿ. ಒಂದು ಸ್ಕ್ಯಾನಿಂಗ್ ಒಳಗೇನೋ ಸ್ವಲ್ಪ ಹೈ ಆಗಿತ್ತು, ಅದು ಬಿಟ್ಟರೆ ಎಲ್ಲ ಕೂಡ ನನಗೆ 150 ಒಳಗೆ ಐತಿ ನೋಡಿರಿ. ಇಲ್ಲಿ ನೋಡಕತ್ತಿರಲ್ಲ, single live fetus 34 week 3 days good activities ಅಂತ ಕೊಟ್ಟಾರ. ಮತ್ತು ನನಗಿಲ್ಲಿ placenta ಬಂದು ಪೋಸ್ಟೇರಿಯರ್ ಐತೆ ನೋಡ್ರಿ. ನನಗೆ ಈ placenta ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಯಾಕಂದ್ರೆ ಪೋಸ್ಟೇರಿಯರ್ ಇದ್ರೆ ಗಂಡು ಮಗು ಆಗುತ್ತೆ ಅಂಥೇಳಿ ಹೇಳ್ತಾರೆ ನೋಡ್ರಿ. ನಾನು ಕೂಡ ಹಲವಾರು ವಿಡಿಯೋನ ನೋಡಿದ್ದೀನಿ, 99% ಅಷ್ಟು ಪೋಸ್ಟೇರಿಯರ್ ಇದ್ರೆ ಗಂಡು ಮಗು ಆಗುತ್ತಂತ ಹೇಳ್ತಾರೆ. ಹಾಗಾಗಿ ನನಗೂ ಕೂಡ ಖುಷಿ ಆಯಿತು. ನನ್ನ 9 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಪೋಸ್ಟೇರಿಯರ್ ಐತಲ್ಲ, ನನಗೂ ಕೂಡ ಎಲ್ಲೋ ಒಂದು ಮೂಲೆ ಒಳಗೆ ಖುಷಿ ಆಕತ್ತೆ ನೋಡ್ರಿ, ನನಗೂ ಕೂಡ ಗಂಡು ಮಗು ಆಗುತ್ತಂತೇಳಿ. ಯಾಕಂದ್ರೆ ನನ್ನದು ಟೋಟಲಿ ಸ್ಕ್ಯಾನಿಂಗ್ ಒಳಗೆ ನನಗೆ ಪೋಸ್ಟೇರಿಯರ್ ಬಂದು placenta ಬಂದು ಪೋಸ್ಟೇರಿಯರ್ ಇತ್ತು, ಹಾಗಾಗಿ ಖುಷಿ ಆಯಿತು. ನನ್ನ ಎರಡೂ ಮಕ್ಕಳದ್ರೊಳಗೆ ನೋಡ್ರಿ, ಹೆಣ್ಮಕ್ಳೊಳಗೆ ಆ್ಯಂಟೀರಿಯರ್ ಇತ್ತು. ಹಾಗಾಗಿ ನನಗೆ ಇದೊಂದು ಕಾನ್ಫಿಡೆಂಟ್ ಇತ್ತು ನೋಡ್ರಿ, ನನಗೆ ಗಂಡು ಮಗುನೇ ಆಗುತ್ತಂತ ಹೇಳಿ. ಅದನ್ನು ಕೂಡ ಸುಳ್ಳು ಕೂಡ ಆಗ್ಬೋದು ನೋಡ್ರಿ. ಪೋಸ್ಟೀರಿಯರ್ ಇದ್ದವ್ರಿಗೆ ಹೆಣ್ಮಗು ಕೂಡ ಆಗ್ಯದ, ಆ್ಯಂಟೀರಿಯರ್ ಇದ್ದವ್ರಿಗೆ ಗಂಡು ಮಗುನೂ ಕೂಡ ಆಗ್ಯದ. ಇವಾಗ ನನ್ನ pregnancyjourney ಒಳಗೆ ನಾನು ಹೋಲ್ ವೇಟ್ ಎಷ್ಟಿತ್ತು ಮತ್ತು ಎಷ್ಟು ಕೆಜಿ ಗೇನ್ ಆದೆ ಅಂಥೇಳಿ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ನೋಡ್ರಿ, ನಾನು ಫಸ್ಟ್ ನಾನು ಪ್ರೆಗ್ನೆಂಟ್ ಅಂತ ತಿಳಿದ್ಮೇಲೆ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರ್ ಬರೆದಿರುವಂಥ ರಿಪೋರ್ಟ್ ನೋಡ್ರಿ. ಇದು LMP 15/9/2023. ಅದ್ರ ಪ್ರಕಾರ EDD ನೋಡ್ರಿ 22/6/2024 ಕೊಟ್ಟಾರ. ಮತ್ತು 1 ಮಂತ್ 12 ಡೇಸ್ ಅಂತ ಪ್ರೆಗ್ನೆನ್ಸಿ ಅಂತ ಕೊಟ್ಟಿದ್ರು ನೋಡ್ರಿ. ಹಾಗೆ ಮೊದಲೇ ಮಗು 6 ವರ್ಷ, ಎರಡನೇ ಮಗು 4 ವರ್ಷ ಮತ್ತು ಒಂದು ಮಿಸ್ಕ್ಯಾರೇಜ್ ಆಗಿದೆ ಅಂಥೇಳಿ ಅದು ಕೂಡ ಇಲ್ಲಿ ನೋಟ್ ಮಾಡಿದರು. ಮತ್ತು ನಾನು ಹೋಗಿರೋದು ನೋಡ್ರಿ 27 ಅಕ್ಟೋಬರ್ಗೆ ಹೋಗಿದ್ದೆ. ಆವಾಗ ನನ್ನ ವೇಟ್ ಬಂದುಬಿಟ್ಟು 70 ಕೆಜಿ ಇತ್ತು ನೋಡ್ರಿ, 70.5 ಕೆಜಿ ಇತ್ತು. ಹಾಗೆ ಬರ್ತಾ ಬರ್ತಾ 2 ಕೆಜಿ, 3 ಕೆಜಿ, 1.5 ಕೆಜಿ ಈ ರೀತಿ ವೇಟ್ ಗೇನ್ ಆಗ್ತಾನೆ ಇತ್ತು. ನನಗೆ ವೇಟ್ ಗೇನ್ ಆಗೋ ಸಂಬಂಧ ನೋಡ್ರಿ ತುಂಬಾ ಕಷ್ಟ ಆಗ್ಬಿಡ್ತು ಈ ಸಲ. ಯಾಕಂದ್ರೆ ಮೊದಲೇ 70 ಕೆಜಿ ಇತ್ತಲ್ಲ, ಹಾಗಾಗಿ ಡೆಲಿವರಿ ಟೈಮ್ ಅನ್ನೋಟ್ಲೆ ಏನಿಲ್ಲ ಅಂದ್ರೆ ಒಂದು 10ರಿಂದ ಒಂದು 12 ಕೆಜಿ ವೇಟ್ ಗೇನ್ ಆಗುತ್ತಂತ ಅಂದ್ಕೊಂಡಿದ್ದೆ ನಾನು. ಹಾಗೆ ಕೂಡ ಆಯಿತು. ನನ್ನ 9 ಮಂತ್ಸ್ ಮುಗಿಯೋವರೆಗೂ ಕೂಡ ನಂದು ಟೋಟಲಾಗಿ ವೇಟ್ ಬಂದು 86 ಪಾಯಿಂಟ್ ಮ್ಯಾಲಿತ್ತು ನೋಡಿರಿ ವೇಟು. ಅಷ್ಟೊಂದು ವೇಟ್ ಆಗಿತ್ತು. ನನಗೆ ಕೂಡೋದಕ್ಕೆ, ಮಲ್ಗೋದಕ್ಕೆ, ಏಳೋದಕ್ಕೆ ತುಂಬಾ ಕಷ್ಟ ಆಯ್ತು ನೋಡಿರಿ. ಯಾರಾದರೂ ನೀವು ಪ್ರೆಗ್ನೆನ್ಸಿಗೆ ಏನಾದರೂ ಟ್ರೈ ಮಾಡಕತ್ತಿದ್ರಂದ್ರೆ ಪ್ಲೀಸ್ ಹೇಳ್ತೀನಿ ನೋಡಿರಿ, ನಿಮ್ಮದು ವೇಟ್ ಲಾಸ್ ಮಾಡ್ಕೋರಿ. ನಿಮ್ಮ ಐಡಿಯಲ್ ವೇಟ್ಗೆ ಬಂದು ನೀವು ಆಮೇಲೆ ನೀವು ಪ್ರೆಗ್ನೆಂಟ್ ಆಗ್ರಿ. ಯಾಕಂದ್ರೆ ಓವರ್ ವೇಟ್ ಇತ್ತಂದ್ರೆ ಈ 9 ಮಂತ್ಸ್ ಜರ್ನಿ ಒಳಗೆ ನೋಡ್ರಿ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ವೇಟ್ ಜಾಸ್ತಿ ಆಯ್ತಂದ್ರೆ ಕೂಡೋದಕ್ಕಾಗಲ್ಲ, ಏಳೋದಕ್ಕಾಗಲ್ಲ. ನನ್ನ ಎಕ್ಸ್ಪೀರಿಯೆನ್ಸ್ ನೋಡ್ರಿ ಇದು, ಹಾಗಾಗಿ ನಾನು ಹೇಳಕತ್ತೀನಿ ನಿಮಗೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ದಪ್ಪಿದ್ದವ್ರು ಏನೋ ಪ್ರೆಗ್ನೆಂಟ್ ಆಗಬಾರ್ದೇನ್ರಿ ಹಿಂಗಂತ ಕೇಳ್ಕೊಬೋದು ನೀವು. ಆಗ್ಬೋದ್ರಿ, ಹಾಗೇನಿಲ್ಲ, ನಾನು ಕೂಡ ದಪ್ಪನೇ ಇದ್ದೀನಿ. ಆದ್ರೆ ಸ್ವಲ್ಪ ನಮ್ಗೆ ಕಷ್ಟ ಅನ್ಸುತ್ತೆ, ಹಾಗಾಗಿ ಹೇಳಕತ್ತೀನಿ. ನೋಡಿದ್ರಲ್ಲ ನಂದು 9 ಮಂತ್ಸ್ ಜರ್ನಿ ಒಳಗೆ ಎಷ್ಟು ವೇಟ್ ಜಾಸ್ತಿ ಆಯ್ತು ಅಂಥೇಳಿ. ಟೋಟಲಿ ನೋಡ್ರಿ ನಂದು 16 ಕೆಜಿಯಷ್ಟು ವೇಟ್ ಹೆಚ್ಚಾಯ್ತು ನೋಡ್ರಿ. ಯಾಕಂದ್ರೆ 70 ಇತ್ತು, 70ರಿಂದ 86 ಕೆಜಿ ಆಗ್ಯದ ನಂದು. 16 ಕೆಜಿ ವೇಟ್ ಹೆಚ್ಚಾಗ್ಯದ, ಓವರೇ ಅನ್ಬೋದು ನೋಡ್ರಿ. ಬಟ್ ನಂದು ಮೊದಲೇ ವೇಟ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ವೇಟ್ ಜಾಸ್ತಿ ಇತ್ತಂದ್ರೆ ಅದು ಮಂತ್ಲಿ ಮಂತ್ಲಿ ಕೂಡ ಜಾಸ್ತಿ ಆಗ್ತಾನೆ ಬರ್ತದೆ ನೋಡ್ರಿ. ಇನ್ನೊಂದಿಷ್ಟು ಜನ ಇರ್ತಾರೆ, ಅವರು ಡೆಲಿವರಿ ಆಗೋವರೆಗೂ ಕೂಡ ಅವ್ರ ವೇಟ್ ಎಷ್ಟಿತ್ತು ಅಷ್ಟೇ ಇರ್ತದೆ. ಭಾಳ ಆದ್ರೆ ಒಂದು 3ರಿಂದ 4 ಕೆಜಿ ಅಷ್ಟೇ ವೇಟ್ ಗೇನ್ ಆಗಿರ್ತಾರೆ ಅವರು. ನಮ್ದು ಹಂಗಿಲ್ಲ ನೋಡ್ರಿ, ಒಂದು 10ರಿಂದ ಒಂದು 12 ಕೆಜಿ ಆದರೂ ನಾವು ಹೆಚ್ಚಿಗೆ ಆಗ್ತೀವಿ. ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಕೆಲವೊಂದಿಷ್ಟು ಜನ ರಿಪೋರ್ಟ್ನ ಶೇರ್ ಮಾಡಂದಿದ್ರು, ಹಾಗಾಗಿ ನಾನು ಇವಾಗ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನೋಡಿಬಿಟ್ಟು ಲೈಕ್ ಮಾಡಿರಿ.